ಮಾನ್ಯ ಶಾಸಕರು ಅವ್ರ ಭಾಷೆ ಏನನ್ನೋದು ಗೊತ್ತಾಗ್ತಾ ಇಲ್ಲ. ಚಿಕ್ಕಬಳ್ಳಾಪುರ ಮುಂದಿನ ಪೀಳಿಗೆಗೆ ಯಾವ ರೀತಿ ಅವರು ಮೆಸೇಜ್ ಕೊಡ್ತಾ ಇದಾರೋ ಗೊತ್ತಿಲ್ಲ. ಈಗ ಅವ್ರ ಭಾಷೆಯಲ್ಲಿ ನಾವು ಮಾತಾಡಿದ್ರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ, ಏನಾದ್ರು ವ್ಯತ್ಯಾಸ ಏನೈತೆ ಅಂತ ಗೊತ್ತಾಗ್ತಾ ಇಲ್ಲ. ಅವರು ತಂದೆ ತಾಯಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅವರು ತಂದೆ ತಾಯಿ ಇದ್ದಿದ್ದಕ್ಕೆ ಅವ್ರು ಭೂಮಿ ಮೇಲೆ ಬಂದಿದ್ದು. ನಮ್ಮ ನಾಯಕರು ತಂದೆ ತಾಯಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವ್ ಹೇಳ್ತಾ ಇದ್ದೀವಿ, ಈಗ ಅವ್ರಿಗೆ ಮನವಿ ಮಾಡ್ತಾ ಇದೀವಿ, ನಿಮ್ಮ ಭಾಷೆ ಬದಲಾಯಿಸ್ಕೊಬೇಕು. ಭಾಷೆ ಬದಲಾಯಿಸ್ಕೊಳ್ಳಿಲ್ಲ ಅಂದ್ರೆ ನೀವು ಯಾವ ರೀತಿ ಭಾಷೆ ಬಳಸ್ತಾ ಇದ್ರೋ ಆ ಭಾಷೆ ನಾವು ಇನ್ನು ಬಳಸ್ಬೇಕಾಗುತ್ತೆ. ಇವತ್ತು ಏನು ನಗರಸಭೆ ಚುನಾವಣೆಯಲ್ಲಿ ನಮಗೆ ಸಹಕಾರ ಕೊಟ್ಟ ಮತ್ತೆ ಮತದಾನ ಮಾಡಿರ್ತಕ್ಕಂಥ ಎಲ್ಲ ಸದಸ್ಯರಿಗೆ ನಾವು ವೈಯಕ್ತಿಕವಾಗಿ ನಾನಾಗ್ಬೋದು, ನಮ್ಮ ಉಪಾಧ್ಯಕ್ಷರಾಗ್ಬೋದು, ಅವರಿಗೆ ಋಣಿಯಾಗಿರ್ತೀನಿ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಏನು ನಿನ್ನೆ ಚುನಾವಣೆ ಆಯಿತು, ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಎಷ್ಟು ವಿರೋಧ ಚಟುವಟಿಕೆ ನಡೆಸಿದ್ರು ಅಂದ್ರೆ ಅಲ್ಲಿ ಬೌಂಡ್ರಿ ಏನಿರುತ್ತೆ 200 ಮೀಟರ್ ಬೌಂಡ್ರಿ ಒಳಗಡೆ ಬೇಕು ಅಂತಾನೆ ಅವ್ರ ಅಧಿಕಾರ ಬಳಸ್ಕೊಂಡು ಎಲ್ಲ ಗೊಂದಲಗಳು ಮಾಡಿ ನಮಗೆ ಸಾಕಷ್ಟು ಸಮಸ್ಯೆಯನ್ನ ಕೊಟ್ಟರು. ಪ್ರಮುಖ ಸುದ್ದಿ ಏನಂದ್ರೆ ಮಾನ್ಯ ಶಾಸಕರು ಅವ್ರ ಭಾಷೆ ಏನನ್ನೋದು ಗೊತ್ತಾಗ್ತಾ ಇಲ್ಲ. ಚಿಕ್ಕಬಳ್ಳಾಪುರ ಮುಂದಿನ ಪೀಳಿಗೆಗೆ ಯಾವ ರೀತಿ ಅವರು ಮೆಸೇಜ್ ಕೊಡ್ತಾ ಇದಾರೋ ಗೊತ್ತಿಲ್ಲ. ಈಗ ಅವ್ರ ಭಾಷೆಯಲ್ಲಿ ನಾವು ಮಾತಾಡಿದ್ರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ, ಏನಾದ್ರು ವ್ಯತ್ಯಾಸ ಏನೈತೆ ಅಂತ ಗೊತ್ತಾಗ್ತಾ ಇಲ್ಲ. ಅವರು ತಂದೆ ತಾಯಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅವರು ತಂದೆ ತಾಯಿ ಇದ್ದಿದ್ದಕ್ಕೆ ಅವ್ರು ಭೂಮಿ ಮೇಲೆ ಬಂದಿದ್ದು. ನಮ್ಮ ನಾಯಕರು ತಂದೆ ತಾಯಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವ್ ಹೇಳ್ತಾ ಇದ್ದೀವಿ, ಈಗ ಅವ್ರಿಗೆ ಮನವಿ ಮಾಡ್ತಾ ಇದೀವಿ, ನಿಮ್ಮ ಭಾಷೆ ಬದಲಾಯಿಸ್ಕೊಬೇಕು. ಭಾಷೆ ಬದಲಾಯಿಸ್ಕೊಳ್ಳಿಲ್ಲ ಅಂದ್ರೆ ನೀವು ಯಾವ ರೀತಿ ಭಾಷೆ ಬಳಸ್ತಾ ಇದ್ರೋ ಆ ಭಾಷೆ ನಾವು ಇನ್ನು ಬಳಸ್ಬೇಕಾಗುತ್ತೆ. ಇದು ನೇರವಾಗಿ ನಿಮ್ಗೆ ನಾವು ಫಸ್ಟ್ ಮನವಿ ಮಾಡ್ತಾ ಇದೀವಿ. ಏನಾದ್ರು ಅದೇ ಭಾಷೆ ಬಳಸಿದ್ರೆ ನೆಕ್ಸ್ಟ್ ನಾವು ಎಚ್ಚರಿಕೆಯನ್ನ ಕೊಡ್ಬೇಕಾಗ್ತೈತೆ. ನಮ್ಮ ನಾಯಕರು ಅವರ ಗೌರವ ಏನು, ಈಗಾಗಿರ್ತಕ್ಕಂಥ ಶಾಸಕರ ಗೌರವ ಏನು, ಚಿಕ್ಕಬಳ್ಳಾಪುರ ಏನು ಮೆಸೇಜ್ ಕೊಡ್ತಾ ಇದ್ದೀರಾ, ನೀವು ಬಂದಾಗಿಂದ ಏನು ಮಾಡಿದ್ದೀರಾ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇನೋ ಫ್ಲವರ್ ಹಾಕಿದ್ರೆ ನಾನು ಪಾಟಲ್ಲಿ ಹಾಕ್ತೀನಿ ಅಂತ ಹಿಂದೆ ಮರ್ತ್ಬಿಟ್ಟು ಹೆಂಗಿದ್ದಾರೆ, ಅದನ್ನ ತಪ್ಪುದಾರಿಗೆ ತಗೊಂಡೋಗಂತ ಕೆಲಸ ಮಾಡ್ತಾ ಇದ್ದಾರೆ MLA ಅವರು. ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಶಾಸಕರಿಗೆ, ನಮ್ಮ ನಾಯಕರ ಬಗ್ಗೆ, ನಮ್ಮ ಕಾರ್ಯಕರ್ತರ ಬಗ್ಗೆ ಏನಾದ್ರೂ ತೊಂದರೆ ಕೊಡೋದಾಗ್ಲಿ ಬೇಕು ಅಂತೇಳಿ ಅಧಿಕಾರಿಗಳನ್ನ ಬಳಸ್ಕೊಂಡು ಏನಾದ್ರೂ ಕಿರುಕುಳ ಕೊಡೋದಾಗ್ಲಿ ಕೊಡ್ಲಿ. ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಸುಧಾಕರ್ ಅವರ ಬೆಂಬಲಿಗರು ಏನನ್ನೋದು ಪಾಠ ಕಲಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಶಾಸಕರಿಗೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅವ್ರ ಭಾಷೆ ಬದಲಾಯಿಸ್ಕೊಬೇಕು. ಯಾಕಂದ್ರೆ ಅವರೊಬ್ರು ಶಿಕ್ಷಕರಾಗಿ ಅವರು ಸಂಸ್ಥೆ ನಡೆಸ್ತಾ ಇದ್ದಾರೆ, ಅವ್ರು ಇದೇ ತರ ಅವ್ರ ಮಕ್ಕಳಿಗೆ ಪಾಠ ಮಾಡ್ತಾ ಇದಾರ. ಚಿಕ್ಕಬಳ್ಳಾಪುರದಲ್ಲಿ ಏನ್ ಅನ್ಕೊಂಡಿದ್ದಾರೆ ಜನನ?
2 ಲಕ್ಷ ಚಿಲ್ಲರೆ ಜನ ಇದ್ದಾರೆ. ಅವ್ರಿಗೊಬ್ಬರಿಗೆ ಮತ ಕೊಟ್ಟಿರೋದು, ನಮ್ಗೇನ್ ಮತ ಕೊಟ್ಟಿಲ್ಲ, ನಮ್ಮ ನಾಯಕರಿಗೆ ಮತ ಕೊಟ್ಟಿಲ್ವಾ? ನಾವು ನೋಡಿದೀವಿ ಪ್ರದೀಪ್ ಈಶ್ವರ್ ಏನ್ ಅನ್ನೋದು ನಾವು ನೋಡಿದೀವಿ, ಹತ್ರವಾಗಿ ನೋಡಿದೀವಿ. ಈಗ ಅವರು ಗೌರವಾನ್ವಿತ ಸ್ಥಾನದಲ್ಲಿದ್ದಾರೆ, ನಾವು ಗೌರವ ಕೊಡ್ತೀವಿ. ಅವ್ರು ಅಭಿವೃದ್ಧಿ ಮಾಡಕ್ ಬರ್ಲಿ, ನಾವು ಅವ್ರ ಜೊತೆಲಿ ಕೈ ಜೋಡಿಸಿ ಅವ್ರಿಗೆ ಏನ್ ಬೇಕೋ ಸಹಕಾರ ನಾವು ಕೊಡ್ತೀವಿ. ಅದು ಬಿಟ್ಟು ಭಾಷೆ ಅನ್ನೋದು ನಮ್ಗೆ ನಮ್ಮ ನಾಯಕರು ಈ ತರ ಭಾಷೆ ಮಾತಾಡ್ರಿ ಅಂತ ಹೇಳ್ಕೊಟ್ಟಿಲ್ಲ. ನಮ್ಮನ್ನ ತಿದ್ದಿ ಈ ಮಟ್ಟಕ್ಕೆ ಈ ಸ್ಥಾನಕ್ಕೆ ತಂದು ಕುಣಿಸಿದ್ದಾರೆ, ಒಳ್ಳೆ ಅಭಿವೃದ್ಧಿ ಮಾಡಿ ಅಂತ ಹೇಳ್ಬಿಟ್ಟು. ಅವ್ರೇನಾರ ಇದೇ ತರ ಭಾಷೆ ಬಳಸಿದ್ರೆ ಅವ್ರು ಎಲ್ಲೆಲ್ಲಿ ಹೆಜ್ಜೆ ಇಡ್ತಾರೋ ಅಲ್ಲೆಲ್ಲ ಅವ್ರಿಗೆ ಬುದ್ಧಿ ಕಲಿಸ್ಬೇಕಾಗ್ತದೆ. ಇದು ನೇರವಾಗಿ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ ಮಾನ್ಯ ಪ್ರದೀಪ್ ಈಶ್ವರ್ ಅವ್ರಿಗೆ.
ಅಲ್ಲ ಸರ್.